ಗೌರ್ಮೆಂಟ್ ಡಿಪೋಗಿಂತ 10-20 ವೀರಪ್ಪನ ಡಿಪೋಗಳಾಗಿದ್ದಾವೆ, ಲಾರಿಗಟ್ಟಲೆ ಸ್ಯಾಂಡ್ಲ್ವುಡ್ ಹೋಗ್ತಾ ಇದೆ ಅಂತ ಪೇಪರ್ನ್ಯಾಗ ಬರೆದು ಬಿಟ್ರು. ಅವ್ರನ್ನ ಯಾರು ಕೇಳಂಗಿಲ್ಲ, ಅವ್ರು ಬರೆದು ಬಿಟ್ರು. ಬರೆದ ಮೇಲೆ ಏನಾಯಿತು, ಆ ಪೇಪರ್ಗಳು ಪ್ರಿಂಟ್ ಆದವು. ಒಂದು ಪೇಪರ್ಗಳು ಒಂದು ನಾಲ್ಕೈದು ಟೈಮ್ಸ್ ಆಫ್ ಇಂಡಿಯಾ, ಕನ್ನಡಪ್ರಭ, ಈ ಪೇಪರ್ಗಳು, ಇಂಡಿಯನ್ ಎಕ್ಸ್ಪ್ರೆಸ್ಸು CID ಆಫೀಸ್ಗೂ ಹೋದವು. ಅಲ್ಲಿ ಕೋದಂಡರಾಮಯ್ಯ ಅಂತ ಒಬ್ಬರು IGP ಇದ್ದರು, KU Shetty ಅಂತ ಫಾರೆಸ್ಟ್ ಸೆಲ್ IGP ಇದ್ದರು, ನಮ್ಮ ಅಜಯ್ ಕುಮಾರ್ ಸಿಂಗು DIG CID ಆಗಿದ್ದರು. ಅವರು ಒಂದು ಮೀಟಿಂಗ್ ಮಾಡಿ, ಏ ಪೇಪರ್ನಾಗ ಬರಾಕತ್ತಿದೆ ಇದು, ನಮಗೆಲ್ಲ ಇನ್ಸಲ್ಟು, ನಾವು ಹೋಗೋಣ, ಯಾವ್ದು ಏನಾದ್ರು ಒಂದು ಕಂಟ್ರೋಲ್ ಮಾಡೋಣ ಅಂತ ಮಾಡಿ ಒಂದು 200 ಪೊಲೀಸರದ್ದು ಟೀಮ್ ಕಟ್ಕೊಂಡು ಅವ್ರು ಹೋದ್ರು. ಎಲ್ಲಿ ಅಜಯ್ ಕುಮಾರ್ ಸಿಂಗು, ನಮ್ಮ KV Shetty ಸಾಹೇಬರು, ಕೋದಂಡರಾಮಯ್ಯ ಸಾಹೇಬರು ಎಲ್ಲರೂ ಒಂದು 200 ಜನ ಪೊಲೀಸರು ಕಟ್ಕೊಂಡು ಆ ಏರಿಯಾಕ್ಕೆ ಇನ್ಫಾರ್ಮೇಷನ್ ತೊಗೊಂಡಿದ್ರು, ಎಲ್ಲಿ ಡಿಪೋ ಇದೆ ಅಂತ. ಆ ಡಿಪೋ ಇದ್ದದ್ದು ಸಿಲ್ವೇಕಲ್ ಅಂತ ಪಾಲಾರ್ ನದಿಯ ಪೂರ್ವ ಭಾಗದಲ್ಲಿ ಸಿಕ್ತು. ಅದು ತಮಿಳುನಾಡು ಏರಿಯಾ. ಅಲ್ಲಿ ಸುಮಾರು ಒಂದು 250 ಟನ್ ಸಿಕ್ತು. ಏನು ಸ್ಯಾಂಡ್ಲ್ವುಡ್ ಅಂದರೆ 25 ಲಾರಿ ಲೋಡು. ಮುಂದೇನಾಯಿತು, ಅದು ತಮಿಳುನಾಡು ಏರಿಯಾ ಇದ್ದಿದ್ದರಿಂದ ಅವ್ರು ಏನು ಮಾಡಿದರು, ತಮಿಳುನಾಡು ಫಾರೆಸ್ಟ್ ಸೆಲ್ IGP ಕರೆದು, ನೀವು ಅರ್ಧ ತೊಗೊಳ್ರಿ, ನಾವು ಅರ್ಧ ತೊಗೊಳ್ರಿ ಅಂತ. 125 ಟನ್ ಇದ್ದದ್ದು ತಮಿಳುನಾಡಿನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಡಿಪೋಕ್ಕೆ ಹೋಯಿತು. 125 ಟನ್ ಇದ್ದದ್ದು ಕರ್ನಾಟಕದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಬಂತು. ಇದು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಪೊಲೀಸರು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಶ್ರೀಗಂಧ ಹಿಡಿದಾರೆ, ಇವ್ರಿಗೊಂದು ಮೂರು ಆವಾಗಿನ ಲೆಕ್ಕದಲ್ಲಿ ಒಂದು 4-5 ಲಕ್ಷ ಬಹುಮಾನ ಕೊಡಿ ಅಂತ ಸರ್ಕಾರಕ್ಕೆ ಬರೆದ್ರು. ಸರ್ಕಾರದವರು ಒಂದು 5 ಲಕ್ಷ ಕೊಟ್ಟರು. ಎಲ್ಲರಿಗೂ 2,000 3,000 ಎಲ್ಲ ಬಹುಮಾನನೂ ಕೊಟ್ಟರು. ಆಯಿತು. ಆದರೆ ವೀರಪ್ಪನಿಗೆ ಏನಾಯಿತು?